ಅವನು ಸುಳ್ಳ ಸುಳ್ಳು ಹೇಳ್ತಿದ್ದಾನೆ, ನಮಗೆ ಮೋಸ ಮಾಡ್ತಿದ್ದಾನೆ ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ನಮಸ್ತೆ ಎಲ್ರಿಗೂ. ನಾನಿವತ್ತು ವೀಡಿಯೋ ಮಾಡೋಣ ಅಂತೇಳ್ಬಿಟ್ಟು ನಿಮ್ಮೆಲ್ಲರ ಮುಂದೆ ಬಂದು ವೀಡಿಯೋ ಮಾಡ್ತಿದ್ದೀನಿ. ಕೆಲವೊಂದು ವಿಷಯನ ನಿಮ್ಮೆಲ್ಲರ ಮುಂದೆ ಶೇರ್ ಮಾಡ್ಕೋಬೇಕು, ಹಂಚ್ಕೋಬೇಕು ಅಂತೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋನ ಕೇಳಿಸ್ಕೊಳ್ಳಿ, ಫುಲ್ಲು ಮುಗಿಯೋ ತನಕ ಕೇಳಿಸ್ಕೊಳ್ಳಿ ಮತ್ತು ನೋಡಿ. ಆಮೇಲೆ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಒಂದು ದಿವಸ ನಮ್ಮಮ್ಮ ಕಾಲ್ ಮಾಡ್ತಾರೆ, ಬೆಳಿಗ್ಗೆ ಒಂದು ಹತ್ತುವರೆ ಹನ್ನೊಂದು ಗಂಟೆ ಟೈಮ್ಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನನಗೆ ಹೇಳ್ತಾರೆ, ನೋಡಮ್ಮ ಇಲ್ಲಿ ಗುಂಪು ಕಟ್ಕೊಂಡು ಕೆಲವು ಲೇಡೀಸು ಮಾತಾಡ್ತಿದ್ದಾರೆ ಅಂತ. ನಾನು ಏನಾಯ್ತಮ್ಮ ಅಂತ ಕೇಳ್ತೀನಿ. ಅವ್ರು ಏನಾಯ್ತೋ ಗೊತ್ತಿಲ್ಲ, ನಾನು ನೋಡ್ತೀನಿ ಅಂತ ಹೇಳಿಬಿಟ್ಟು ಕೆಳಗಡೆ ಹೋಗಿ ಅವರು ಕೇಳ್ತಾರೆ ಏನಾಯಿತು ಅಂತ. ನಮ್ಮಮ್ಮ ತರ್ಡ್ ಫ್ಲೋರಲ್ಲಿ ಇರ್ತಾರೆ, ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾತಾಡ್ತಾ ಇರ್ತಾರೆ ಕೆಲವು ಲೇಡೀಸು, ಒಂದು ಐದಾರು ಜನ. ಅಲ್ಲಿ ಹೋಗಿ ಕೇಳ್ತಾರೆ. ಅವರು ಹೇಳ್ತಾರೆ, ಅದರಲ್ಲಿ ಒಬ್ಬರು ಧನಲಕ್ಷ್ಮಿ ಅಂತ, ಅವರು ಅಮ್ಮ ಈ ಥರ ಲೋನ್ ಕೊಡ್ತಾರಂತೆ, ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ. ನಮ್ಮಮ್ಮ ಬಂದು ನನಗೆ ಕಾಲ್ ಮಾಡಿ ಹೇಳ್ತಾರೆ, ಈ ಥರ ಲೋನ್ ಕೊಡ್ತಾರಂತೆ ಕಣೆ, ಮಾತಾಡ್ತಿದ್ದಾರೆ ಅಂತ. ನನಗೆ ಆ ಟೈಮಲ್ಲಿ ಸ್ವಲ್ಪ ಅಮೌಂಟ್ ಬೇಕಾಗಿತ್ತು, ಹಾಗಾಗಿ ಏನು ಅಮೌಂಟು ಕೇಳಮ್ಮ ಅಂತ ಹೇಳ್ತೀನಿ. ಇಲ್ಲ ಅಂದರೆ ಅವ್ರಿಗೆ ಫೋನ್ ಕೊಡಮ್ಮ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ. ಅವರು ಫೋನ್ ಕೊಡ್ತಾರೆ ಅವ್ರಿಗೆ. ಅವ್ರು ನನಗೆ ಹೇಳ್ತಾರೆ, ಈ ಥರ ಅಕ್ಕ ಬಡ್ಡಿ ಇಲ್ದಿರ ಲೋನ್ ಏನೋ ಕೊಡ್ತಾರಂತೆ, ಬಡವ್ರಿಗಂತೆ ಕೊಡಿಸೋದು, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೋ ಅಂತ. ನಾನು ಸರಿ ಅವ್ರದ್ದು ನಂಬರ್ ಕೊಡಿ, ನಾನು ಮಾತಾಡ್ತೀನಿ ಡೈರೆಕ್ಟಾಗಿ ಅಂತ ನಂಬರ್ ತಗೊಳ್ತೀನಿ. ನಂಬರ್ ತಗೊಂಡು ಅವ್ರಿಗೆ ಕಾಲ್ ಮಾಡಿದ್ರೆ ಅವರು, ನಾವು ಫೋನಲ್ಲಿ ಹೇಳೋಕ್ಕಾಗಲ್ಲ, ಡೈರೆಕ್ಟಾಗಿ ನಿಮ್ಮದು ಲೊಕೇಶನ್ ಕಳಿಸಿದ್ರೆ ನಾನು ಡೈರೆಕ್ಟಾಗಿ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಾನು ಓಕೆ ಅಂತ ಹೇಳಿಬಿಟ್ಟು ಲೊಕೇಶನ್ ಕಳಿಸ್ತೀನಿ ಅವರಿಗೆ. ಲೊಕೇಶನ್ ಕಳಿಸಿದೆ ನೆಕ್ಸ್ಟ್ ಡೇ ಬರ್ತಾರೆ, ಒಂದು ಲೆವೆನ್ ತರ್ಟಿ ಲೆವೆನ್ಗೆ ಬಂದು ನನಗೆ ಹೇಳ್ತಾರೆ, ಯಾವ ಥರ ಲೋನ್ ಸರ್ ಅಂತ ನಾನು ಕೇಳಿದ್ರೆ ಅವರು ಹೇಳ್ತಾರೆ, ಈ ಥರ ಅಮ್ಮ ಸಬ್ಸಿಡಿ ಲೋನ್ ಅಂತ ಒಂದು ಲಕ್ಷಕ್ಕೆ ಸಾರಿ ಮೂರು ಲಕ್ಷದಿಂದ ಐದು ಲಕ್ಷ ತನಕ ನಾನು ನಿಮಗೆ ಕೊಡಿಸ್ತೀನಿ, ಅದರಲ್ಲಿ ಒಂದು ಲಕ್ಷಕ್ಕೆ ಆರು ಸಾವಿರ ನೀವು ಕಮಿಷನ್ ಕೊಡಬೇಕಾಗುತ್ತೆ ನನಗೆ ಅಂತ. ಓಕೆ ಸರ್, ನಾನು ಕೊಡ್ತೀನಿ, ನನಗೂ ಏನಾದರೂ ಸಿಗ್ಬೋದಾ ನೋಡಿ ಅಂತ ನಾನು ಕೇಳ್ತೀನಿ. ನನಗೊಂದು ಐದು ಲಕ್ಷ ಬೇಕು, ನೀವು ಕೊಡಿಸ್ತೀರಾ ಅಂತ. ಹಾಂ ಕೊಡಿಸ್ಬೋದಮ್ಮ, ಯಾಕೆ ಕೊಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ. ಓಕೆ ಸರ್, ಹಂಗಿದ್ರೆ ಕೊಡಿಸಿ ಅಂತ ನಾನು ಅವ್ರ ಹತ್ರ ಕೇಳ್ತೀನಿ. ಅದಕ್ಕೆ ಅಯ್ಯಪ್ಪ ಹೇಳ್ತಾರೆ, ಇದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಆವಾಗಲೇ ನಾನು ಕೊಡ್ಸೋಕ್ಕಾಗೋದು ಅಂತ. ಓಕೆ ಸರ್, ನನ್ನ ಹತ್ರ ಇದೆ ಅಂತ ನಾನು ಹೇಳ್ತೀನಿ. ಆ ಇನ್ಕ ಇನ್ಕಮ್ ಸರ್ಟಿಫಿಕೇಟಲ್ಲಿ ಒಂದು ವರ್ಷದ ಒಂದು ವರ್ಷಕ್ಕೆ ಒಂದು ಲಕ್ಷ ಒಳಗಡೆ ಆದಾಯ ಇರೋದು ತೋರಿಸ್ಬೇಕಂತೆ. ನಮ್ಮ ಇನ್ಕಮ್ ಸರ್ಟಿಫಿಕೇಟಲ್ಲಿ ಆ ಥರ ಇಲ್ಲ.
ಅಲ್ಲಿ ಕೆಲ್ ಕೆಲವು ಲೇಡೀಸ್ ಮಾತಾಡ್ತಿದ್ರಲ್ಲ, ಅವ್ರದ್ದು ಯಾರ್ದು ಆ ಥರ ಇರಲ್ಲ, ಯಾಕಂದರೆ ಅವ್ರೇನು ಬಡವರಲ್ಲ ಅಂತ ನಾನು ಅವ್ರ ಹತ್ರ ಹೇಳ್ತೀನಿ. ಅದಕ್ಕೆ ಅಯ್ಯಪ್ಪ ಹೇಳ್ತಾರೆ, ಹೌದಮ್ಮ ನಾನು ಮಾಡಿಕೊಡ್ತೀನಿ, ಹೊಸ್ದಾಗಿ ಮಾಡಿಕೊಡ್ತೀನಿ, ಇನ್ಕಮ್ ಸರ್ಟಿಫಿಕೇಟು ಒಂದು ಲಕ್ಷ ಒಳಗಡೆ ಆದಾಯ ಇರೋ ಥರ ನಾನು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ನನಗೆ ಹೇಳ್ತಾರೆ. ಓಕೆ ಸರ್, ಹಂಗಿದ್ರೆ ನನಗೂ ಒಂದು ಮಾಡಿಕೊಡಿ ಅಂತ ಹೇಳ್ತೀನಿ. ಓಕೆ ಅಂತ ಹೇಳ್ಬಿಟ್ಟು ಮಾತಾಡಿ ಹೋಗ್ತಾರೆ. ಒಂದು ವಾರ ಆದಮೇಲೆ ಕಾಲ್ ಮಾಡ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ ನಾನು ಮಾಡಿಕೊಡ್ತೀನಿ, ಇದು ಕೊಡಿ ಅಂತ, ಆರು ಸಾವಿರ ರೂಪಾಯಿ ಕಳಿಸಿ ಅಂತ ಹೇಳ್ತಾರೆ. ಸರ್ ಏನಕ್ಕೆ ಸರ್ ಆರು ಸಾವಿರ ರೂಪಾಯಿ ಒಂದೇ ಒಂದು ಇದು ಮಾಡೋದಕ್ಕೆ, ಇನ್ಕಮ್ ಸರ್ಟಿಫಿಕೇಟ್ ಮಾಡೋದಕ್ಕೆ ಅಂತ ಕೇಳ್ತೀವಿ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲಮ್ಮ ಆರು ಸಾವಿರ ರೂಪಾಯಿ ನಾನೊಬ್ಬ ತಗೊಳ್ಳಲ್ಲ, ಅದೆಲ್ಲ ಮಾಡಿಕೊಡ್ತಾರಲ್ಲ ಫೇಕಾಗಿ, ಅವ್ರಿಗೆಲ್ಲ ಕೊಡಬೇಕು ಎರಡೆರಡು ಸಾವಿರ ಒಂದೊಂದು ಸಾವಿರ ಅಂತ ಹೇಳ್ತಾನೆ. ಹೌದಾ ಅಂತ ಹೇಳಿಬಿಟ್ಟು ನಾವು ಐದು ಲಕ್ಷನೇ ಬರ್ತಾಯಿದೆ, ಇನ್ನು ಇದು ಏನು ಅಂತ ಅಂದ್ಬಿಟ್ಟು ಆರು ಆರು ಸಾವಿರ ಏನು ದೊಡ್ಡದಲ್ಲ ಅಂದ್ಬಿಟ್ಟು ನಾವು ಕೊಟ್ಬಿಡ್ತೀವಿ. ಅವ್ನು ಮತ್ತೆ ಕಾಲ್ ಮಾಡಿಬಿಟ್ಟು ನಿಮ್ಮದು ಕೆಲವೊಂದು ಡಾಕ್ಯುಮೆಂಟೇಷನ್ನು ಮತ್ತು ಇನ್ ಇನ್ಕಮ್ ಸರ್ಟಿಫಿಕೇಟ್ ಮಾಡಲಿಕ್ಕೆ ಆರು ಸಾವಿರ ರೂಪಾಯಿ ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ನಾನು ಬಂದು ತೊಗೊಳ್ತೀನಿ ಅಂತ ಹೇಳ್ತಾನೆ. ಡಾಕ್ಯುಮೆಂಟೇಷನ್ ಏನು ಬೇಕಂತಂದರೆ ಪಾನ್ ಕಾರ್ಡು, ಆಧಾರ್ ಕಾರ್ಡು ಮತ್ತು voter I D, bank statement xerox ಅದೆಲ್ಲ ತೆಗೆದು ಇಟ್ಟಿರಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಓಕೆ ಅಂತ ಹೇಳಿಬಿಟ್ಟು ನಾವು ಅದೆಲ್ಲ ರೆಡಿ ಮಾಡಿಬಿಟ್ಟು ಆರು ಸಾವಿರ ರೂಪಾಯಿನೂ ರೆಡಿ ಮಾಡಿಬಿಟ್ಟು ಕಾಯ್ತಾ ಇರ್ತೀವಿ. ಅವನು ಬಂದು ತೊಗೊಂಡು ಹೋಗ್ತಾನೆ. ಆ ಯಪ್ಪನ ಹೆಸರು ನಾಗರಾಜ್ ಅಂತ ಹೇಳಿದ್ದ ನಮಗೆ. ಬಂದು ತೊಗೊಂಡು ಹೋದ್ಮೇಲೆ ಅವನು ಅವತ್ತು ನಾವು ಕನ್ಫರ್ಮ್ ಮಾಡ್ಕೊಳ್ತೀವಿ, ಸರ್ ಲೋನ್ ಆಗೋದು ಗ್ಯಾರಂಟಿನಾ ಸರ್ ಅಂತ. ಇಲ್ಲಮ್ಮ ಆಗೋಗ್ಬಿಡುತ್ತೆ, ನಿಮಗೆ ಡೌಟೇ ಬೇಡ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಸರ್ ಎಷ್ಟು ದಿವಸ ಆಗುತ್ತೆ ಲೋನ್ ಬರೋಕ್ಕೆ ಅಂತ ಕೇಳುವಾಗ ಎರಡು ತಿಂಗಳು ಎರಡೂವರೆ ತಿಂಗಳಲ್ಲಿ ಬಂದುಬಿಡುತ್ತೆ ಅಂತ ಹೇಳ್ತಾರೆ. ನಾವು ಬ್ಯಾಂಕ್ ಯಾವುದು ಸರ್ ಅಂತ ಕೇಳ್ತೀವಿ. ಆಮೇಲೆ ಬ್ಯಾಂಕ್ನವ್ರು ನಮ್ಮ ಮನೆಗೆ ಬಂದು ಚೆಕ್ ಮಾಡಲ್ವಾ, ನಾವು ಅಲ್ಲಿ ಹೋಗೋ ಅವಶ್ಯಕತೆ ಇರಲ್ವಾ ಅಂತ ಹೇಳುವಾಗ, ಇಲ್ಲಮ್ಮ ನೀವು ಯಾರೂ ಬರಬಾರ್ದು, ಅವರು ಬರಲ್ಲ, ನಾವಿದ್ದೀವಲ್ಲ ಈ ಬ್ರೋಕರ್ ಇದ್ದೀವಲ್ಲ, ಅವರು ಬ್ರೋಕರ್ ಅಂತ ಹೇಳಲ್ಲ, ನಾವಿದ್ದೀವಲ್ಲ, ನಾವು ಇದೆಲ್ಲ ನೋಡ್ಕೊಳ್ತೀವಿ ಅವ್ರು ಬರದೇ ಇರೋ ಥರ, ಅದಕ್ಕಲ್ವ ನಿಮ್ಮ ಹತ್ರ ಕಮಿಷನ್ ತಗೊಳ್ಳೋದು ಅಂತ ಹೇಳ್ತಾರೆ. ಹೌದಾ ಅಂದ್ಕೊಂಡು ನಾವು ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಇರ್ಬೋದೇನೋ ಅಂತ ಹೇಳಿಬಿಟ್ಟು. ನಮ್ಮದು ಆಸೆ ಎಲ್ಲ ಬರೀ ಅದು ಐದು ಲಕ್ಷ ಐದು ಲಕ್ಷ ಅದ್ರ ಮೇಲೇ ಇರೋದು. ಯಾಕಂದರೆ ಬಡ್ಡಿ ಇಲ್ಲದೆ ಇರೋ ದುಡ್ಡಲ್ವಾ, ತಿಂಗ್ಳಿಗಿಷ್ಟು ಕಟ್ಕೊಂಡು ಹೋಗೋದು. ಐದು ಲಕ್ಷ ತಗೊಂಡ್ರೆ ಹನ್ನೊಂದು ಸಾವಿರ ಕಟ್ಟಬೇಕು ಅಂತ ಹೇಳಿರ್ತಾರೆ. ಮೂರು ವರ್ಷ ಹನ್ನೊಂದು ಸಾವಿರ ಕಟ್ಟಿದ್ರೆ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ತಾರೆ. How okay ಅಂತ ಅಂದ್ಬಿಟ್ಟು ಓಕೆ ಸರ್ ತಗೊಳ್ಳಿ ಆರು ಸಾವಿರ ರೂಪಾಯಿ ಮತ್ತು ನಮ್ಮದು ಡಾಕ್ಯುಮೆಂಟೇಷನ್ ಅಂತೇಳಿ ಕೊಟ್ಟು ಕಳಿಸ್ತೀವಿ. ಅದಾಗಿ ಒಂದು ವಾರಗೆ ಅಯ್ಯಪ್ಪ ಕಾಲ್ ಮಾಡ್ತಾನೆ, ಈ ಥರ ಮೇಡಮ್ ಬ್ಯಾಂಕಿಂದ ನಿಮಗೆ ಕಾಲ್ ಬರುತ್ತೆ, ನೀವು ಮಾತಾಡಿ ಅವ್ರು ಅವ್ರಿಗೆ ಧೈರ್ಯವಾಗಿ ಹೇಳಿ, ನೀವೇನಕ್ಕೆ ಲೋನ್ ತಗೊಳ್ತಿದ್ದೀರಾ ಅಂತ ಅಂದರೆ ನೀವು ಹೇಳಿ ಅಂಗಡಿ ಇಡ್ತಿದ್ದೀನಿ ಅಥವಾ ನಾನು ಟೈಲರಿಂಗ್ ಮಾಡ್ತಿದ್ದೀನಿ, ಏನಾದರೂ ಒಂದು ಹೇಳಿ ಅಂತ ಅವರು ಹೇಳ್ತಾರೆ. ನಾನು ಏನಾದರೂ ಹೇಳಿದ್ರೆ ಅವ್ರಿಗೆ ಡೌಟ್ ಬರಲ್ವಾ ಸರ್ ಅಂದರೆ, ಇಲ್ಲಮ್ಮ ನಿಮ್ಮ ಹೆಸರಲ್ಲಿ ಇಲ್ಲಿ ನಾನು ಟೈಲರಿಂಗ್ ಅಂತ ಬರೆದಿದ್ದೀನಿ, ನೀವು ಟೈಲರಿಂಗ್ ಅಂತಲೇ ಹೇಳಿ ಅಂತ ಹೇಳ್ತಾನೆ. ಹೌದಾ ಅಂದ್ಬಿಟ್ಟು ನಾವು ಅದೇ ಸುಳ್ಳು ಹೇಳ್ತೀವಿ ಅವ್ರಿಗೆ. ಅವ್ರಿಗೆ ಅಂದರೆ ಈ ಅಪ್ಪನೇ ಒಂದು ವಾರ ಬಿಟ್ಟು ಕಾಲ್ ಮಾಡ್ತಾನೆ ನಮಗೆ. ನಾನು ಬ್ಯಾಂಕಿಂದ ಕಾಲ್ ಮಾಡೋದು ನಾಗರಾಜ್ ಅಂತ ಹೇಳಿ, ನಮ್ಮ ಮ್ಯಾನೇಜರು ಲೈನಲ್ಲಿದ್ದಾರೆ, ಮಾತಾಡಿ ಅಮ್ಮ ನೀವು ಲೋನ್ ಏನಕ್ಕೆ ತಗೊಳ್ತೀರಾ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅದೇ ಅವ್ರು ಹೇಳಿದ್ರಲ್ಲ ಟೈಲರಿಂಗ್ ತಗೊಳ್ತೀನಿ ಸರ್ ಅಂತ, ಅದೇ ಸುಳ್ಳು ಅವ್ರಿಗೆ ಹೇಳ್ತೀನಿ. ಸರಿ ಅಮ್ಮ ನಿಮ್ಮ ಜೊತೆ ಮಾತಾಡಿದ್ದಾಯಿತು ಅಂತ ಹೇಳಿಬಿಟ್ಟು ಅವರು ಫೋನ್ ಕಟ್ ಮಾಡ್ತಾರೆ. ಅದಾಗಿ ಮೂರು ದಿವಸಕ್ಕೆ ಇವರೇನೋ ನಮಗೆ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಕೆಲವೊಂದು ಅಪ್ರೂವಲ್ ಆಗಿದೆ ಅಂತೇಳಿ ಪೇಪರ್ಸ್ ತೊಗೊಂಡು ಬಂದ್ರಲ್ಲ ಬ್ಯಾಂಕಿಂದ, ತಗೊಳ್ಳಮ್ಮ ಅಂತ ಹೇಳಿ ಕೊಡ್ತಾರೆ. ನಾವೆಂಥ ದಡ್ರಂದರೆ ಆವಾಗಲೂ ಆ ಪೇಪರ್ನ ನೋಡೋದೇ ಇಲ್ಲ, ಅಪ್ರೂವಲ್ ಆಗಿದೆಯಾ ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಮಾಡಿದಾರಾ ಅಂತ ಏನು ನೋಡಲ್ಲ, ತೆಗೆದು ಇಟ್ಕೊಳ್ತೀವಿ ನಾವು. ಇಟ್ಕೊಂಡಾದಮೇಲೆ ಆ ಯಪ್ಪಂಗೆ ನಾವು ಕಾಲ್ ಮಾಡ್ತೀವಿ, ಎರಡೂವರೆ ತಿಂಗಳು ಆಗುತ್ತೆ ಸರ್, ದುಡ್ಡು ಬರುತ್ತೆ ಬಂತಾ, ಇವಾಗ ಎರಡೂವರೆ ತಿಂಗಳು ಆಯ್ತಲ್ಲ ಅಂತ ನಾವು ಅವ್ರಿಗೆ ಕೇಳ್ತೀವಿ. ಹೌದಮ್ಮ ಅಂತ ಅನ್ ನಾಳೆ ನಾನು ನಿಮ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾಳೆ ರಾತ್ರಿಗೆ ಅವ್ರು ಕಾಲ್ ಮಾಡ್ತಾರೆ. ಎಂಟೂವರೆ ಒಂಬತ್ತು ಗಂಟೆಗೆ ಕಾಲ್ ಮಾಡಿಬಿಟ್ಟು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಎಲ್ಲರೂ ರೆಡಿಯಾಗಿ ನಿಮ್ಮದು ಅಮೌಂಟು ಬ್ಯಾಂಕಲ್ಲಿ ಹಾಕ್ತಾರೆ, ಸೈನ್ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ನಾವು ಫುಲ್ ಖುಷಿಯಾಗಿ ಹೌದಾ ಸರ್, thank you sir ಅಂದ್ಕೊಂಡು ಬೆಳಿಗ್ಗೆ ಹೋಗಲಿಕ್ಕೆ ಎಲ್ಲರೂ ರೆಡಿಯಾಗಿದ್ದೀವಿ. ಹತ್ತು ಗಂಟೆಯಿಂದ ಕಾಯ್ತಾ ಇದ್ದೀವಿ. ಹತ್ತು ಗಂಟೆಗೆ ಕಾಲ್ ಮಾಡಿದ್ರೆ ಆ ಯಪ್ಪ ಕಾಲೇ ರಿಸೀವ್ ಮಾಡ್ತಿಲ್ಲ, ಸ್ವಿಚ್ ಆಫು. ಎಲ್ಲರಿಗೂ ಟೆನ್ಷನ್ ಆಗಿಬಿಟ್ಟಿದೆ, ಏನಿದು ಸ್ವಿಚ್ ಆಫ್ ಬರ್ತಿದೆಯಲ್ಲ, ಸ್ವಿಚ್ ಆಫ್ ಬರ್ತಿದೆಯಲ್ಲ ಅಂತ. ಫುಲ್ ಡೇ ಕಾಲ್ ಮಾಡಿದ್ದಾರೆ, ಅವ್ನು ಕಾಲೇ ತೆಗಿತಾ ಇಲ್ಲ. ಆಮೇಲೆ ನಮಗೆ ಗೊತ್ತಾಯಿತು ಇವನು ಯಾರೋ ಕಳ್ಳನ ಮಗ ಮೋಸ ಮಾಡೋಕ್ಕೆ ಬಂದಿದ್ದಾನೆ, ನಮಗೆ ಗೊತ್ತೇ ಆಗಲಿಲ್ವಲ್ಲ ಅಂತ ಹೇಳಿ. ಆಮೇಲೆ ಎಲ್ಲರೂ ಆ ಪೇಪರ್ಸ್ ತೆಗೆದು ನೋಡಿದ್ರೆ ಎಲ್ಲ ಫೇಕ್, ಸುಮ್ಮನೆ ಜೆರಾಕ್ಸ್ ಮಾಡಿ ನಮ್ಮ ಪೇಪರ್ನೇ ನಮಗೆ ಜೆರಾಕ್ಸ್ ಮಾಡಿ ಕೊಟ್ಟಿದ್ದಾನೆ. ಆಮೇಲೆ ನಮ್ಮ ಮನೇಲಿ ಹೇಳಿದ್ರು, ಬುಡಮ್ಮ ಅವ್ನು ಮೋಸ ಮಾಡಿ ಹೋಗಿದ್ದಾನೆ, ಆರು ಲಕ್ಷ ಅಂತ ಒಬ್ಬ ಸಾರಿ ಆರಾರು ಸಾವಿರ ಅಂತ ಒಬ್ಬೊಬ್ರ ಹತ್ರ ತೊಗೊಂಡ್ರು ಕೂಡ ಒಂದು ನೂರು ಜನದ ಹತ್ರ ಆರು ಲಕ್ಷ ಆಗಿರುತ್ತೆ, ಅವನು ಆರು ಲಕ್ಷನೇ ಸಾಕಂತೇಳಿ ಒಡ್ಕೊಂಡು ಹೋಗ್ಬಿಡ್ತಾನೆ ಹೋಗ್ಬಿಟ್ಟಿರ್ತಾನೆ. ನೀವೆಲ್ಲ ಮುಟ್ಟಾಳರಾಗಿದ್ದೀರಾ, ಸುಳ್ಳು ಹೇಳಿ ಅವ್ನು ಮೋಸ ಮಾಡಿದ್ದಾನೆ ಅಂತ ಹೇಳಿ ನಮ್ಮ ಮನೇಲೆಲ್ಲ ಬೈತಾರೆ. ನಾನು ಇದನ್ನು ವೀಡಿಯೋ ಏನಕ್ಕಪ್ಪ ಮಾಡಿದೆ ಅಂತೇಳಿದರೆ, ಈ ಥರ ಗಲ್ಲಿ ಗಲ್ಲಿಲೂ ಒಬ್ಬನು ನಾಗರಾಜದಿರು ಇರ್ತಾರೆ. ಕೆಲವು ಲೇ ಎಲ್ಲ ಲೇಡೀಸ್ಗಳು ಮೋಸ ಹೋಗಬಾರ್ದು, ನನಗಾದ ಅನುಭವ ನಿಮ್ಗೆ ಯಾರಿಗೂ ಆಗಬಾರ್ದು ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಅವತ್ತು ಫುಲ್.